ಹಾಡವನು ಏನ ನನ್ನ ಅಪೋಸಿಟ್ ಕರ್ಸ್ಯಾರಿ ಏನ ನೀವ ನನ್ನ ಅಪೋಸಿಟ್ ನಿಂದಿರ್ತೀರೋ? ಮಾ ಅವ್ರು ಹೇಳ್ದಂಗೆ ಕೇಳಬೇಡ ಅಂತ ಹೇಳ್ತೀರಣ್ಣ. ಇವ್ರು ನಿಂತ್ಕೊಂಡು ನಾ ಲೇಖಿ ಕೊಡ್ತಾನಂದ್ರ ಎಂತಾದ್ರಿ? ಅದನ್ನ ಯಾಕೆ ನೀವು ಕೇಳಿಲ್ಲ?
ಎರಡನೇ ಸಂಧೆ ದಿನ
ಅವಾಗ ಯಾಕೆ ಕೇಳಿಲ್ಲ ನೀವು? ಅವಂದು ಬರೋದು ಈಗ ಮೂರನೇ ಸಂದ.
ಅವ ಬಂದ್ ಬಳಕ ಕೇಳ್ತಾನ ಸತ್ತ
ಯಾಕ ಯಾಕ ಅವಾಗ ಯಾಕೆ ಅವಾಗ ಏನ್ ಇದ್ದಿದ್ದಿಲ್ಲ ನೀವು ಇಲ್ಲಿ?
ದಿನ ಬಂದಿತ್ತಲ್ಲ ಅವ.
ಹಾ
ವೀರಭದ್ರಗ ಚೌಡೇಶ್ವರಿಗೆ ಇವ್ರಿಬ್ರು ಅಕ್ಕ ತಮ್ಮ ಅದಾರ.
ಹಾ ಹಾ
ಅಕ್ಕ ತಮ್ಮ ಅದಾರು. ಇವ್ರು ಏನ್ ಮಾಡ್ಲಕತ್ರ ಇಬ್ರು ಕೂಡಿ ತಮ್ಮಗ ಹೇಳ್ತಾಳ, ಏ ತಮ್ಮ, ನೀನು ದೈತರ ರುಂಡ್ ಹೊಡ್ಕೋತ ಮುಂದೆ ನಡಿ, ಬಿದ್ದ ತೆಳ ಭೂಮಿ ತಲೆ ಮೇಲೆ ರಕ್ತ ಬೀಳಗುಡಂಗಿಲ್ಲ, ಬಿದ್ದ ರಕ್ತ ನೆಕ್ಕೋತ ನಾ ಬೆನ್ ಹತ್ತನಂದಳು.
ಏನತ್ತ? ಹಾ ನಡಿ, ಹಾ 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 ಹಾ
ಹಿಂದ ಅಕ್ಕ ಸಾತ ಕೊಡ್ತಾಳ. ಯಾರ? ಚೌಡೇಶ್ವರಿ. ರುಂಡ ಕಡ್ಕೋತ ನೀ ಮುಂದೆ ನಡಿ, ರಕ್ತ ಬೀಳಗುಡಂಗಿಲ್ಲ, ಬಿದ್ದ ರಕ್ತ ನೆಕ್ಕೋತ ನಾ ಬೆನ್ ಹತ್ತನಂದಳು.
ಹಾ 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 ಏನ?
ಅಲ್ಲಿ ಒಂದ್ ದಗದಾತ್ರಿ. ಇವ ವೀರಭದ್ರ ರುಂಡ ಕಡ್ಕೋತ ಮುಂದೆ ನಡೆದ. ಆ ದೈತ್ಯನ ರಕ್ತ ಬಂದ ವೀರಭದ್ರನ ಹಿಂದ ಹಿಂಬಡದ ಮ್ಯಾಲ ಬಿತ್ತ ರಕ್ತ ಹನಿ ಬಂದ.
ಹಾ ಹಾ
ರಕ್ತದ ಹನಿ ಬಂದ ವೀರಭದ್ರನ ಹಿಂದ ಪಾದ ತ್ಯಾಕ ಹಿಂಬಡ ಮ್ಯಾಲ ಬಿತ್ತು. ಚೌಡೇಶ್ವರಿ ದೂರ ನಿತ್ತಳು. ನಮ್ಮ ತಮ್ಮ ದೈತರ ಸಂಹಾರ ಮಾಡ್ಲಕ್ ಹತ್ಯಾನ.
ಹಾ
ಈ ಇವನ ರಕ್ತ ಬಿದ್ದಲ್ಲಿ ಒಬ್ಬ ರಾಕ್ಷಸ ಉತ್ಪನ್ನ ಆಗ್ತಾನಂದ್ರ, ನಮ್ಮ ತಮ್ಮನ ಕಾಲ ಮ್ಯಾಗ ರಕ್ತ ಹನಿ ಬಿದ್ದದ ಅಂದ್ರ ಇಲ್ಲಿ ಒಬ್ಬ ದೈತ್ಯ ಉತ್ಪತ್ತಿ ಆಗ್ತಾನಿನ್ನ.
ಆಗ್ತಾನಂದ್ರೆ ಅಲ್ಲಿ ಒಬ್ಬ ಹಾ
ಇನ್ನ ಬ್ಯಾಡಯಪ್ಪ ತಿಳ್ಕೊಂಡ ಇದ ಮುಂದ ಮೋತಿ ಮಾಡಿ ವೀರಭದ್ರ ದೈತ್ಯರನ್ನ ಹೊಡಿತಿದ್ದ.
ಹಾ
ಈಕಿ ಚೌಡೇಶ್ವರಿ ಹಿಂದ ಬಂದ ನಾಲಿಗೆ ಹೆಚ್ಚಿ ನೆಕ್ಕಲ ಕತ್ತಳು ತಮ್ಮನ ಕಾಲ.
ಹಾ
ತಮ್ಮನ ಕಾಲ ರಕ್ತ ಏನು ಬಿದ್ದಿತ್ತು, ರಕ್ತ ನೆಕ್ಕಲ ಕತ್ತಳು.
ಹಾ
ವೀರಭದ್ರ ಮುಂದ ಮುಖ ಮಾಡಿ ದೈತ್ರನ ಹೊಡಿತಿದ್ದ. ವೀರಭದ್ರನ ಮನುಷ್ಯನ್ಯಾಗ ಒಂದು ಬತ್ತು, ಯಾವ್ದೋ ದೈತ್ಯ ಬಂದ ನನ್ನ ಕಾಲು ಮುರ್ಕೊಂಡು ತಿಲ್ಲಾಕತೈತಿ ಅಂದ.
ಏನತ್ತ?
ಹಿಂದ ಹೊಳ್ಳಿ ನೋಡ್ಲಿಲ್ಲ ಇವ, ಹಿಂದ ಹೊಳ್ಳಿ ನೋಡ್ಲಿಲ್ಲ.
ಹಾ ಹಾ ಹಾ
ಮುಂದ ಮಾರಿ ಮಾಡಿ ತಲವಾರ್ ಹಿಂದ ಬೀಸಿ ಬಿಟ್ಟ.
ಹಾ
ಯಾವ್ದೋ ದೈತ್ಯ ಬಂದ ನನ್ನ ಕಾಲು ಮುರ್ಕೊಂಡು ತಿಲ್ಲಾತದ ಅಂತ ಹೇಳಿ ಯಾವಾಗ ತಲವಾರ್ಲೆ ಬೀಸಿ ಬಿಟ್ಟ, ರುಂಡ ಬತ್ತಾಟಿ ಚೆಂಡ ಬತ್ತಾಟಿ ಆತು.
ಅವಾಗ
ಹಿಂದ ನಿತ್ತ ನೋಡಿ ತಾನ ದುಃಖ ಮಾಡಿ ವೀರಭದ್ರ ಅಕ್ಕನ ರುಂಡ ದಂಡ ನೋಡಿ, ಯವ್ವ ತಾಯಿ ನಿನ್ನ ನಾ ನೋಡ್ಲಿಲ್ವಾ, ನಮ್ಮ ಅಕ್ಕ ಹೇಳಿ ನೀ ನಮ್ಮ ಅಕ್ಕದಿಯ ಅನ್ನೋದು ನನಗ ಗೊತ್ತಾಗ್ಲಿಲ್ಲವ.
ಹಾ ಹಾ ನಾ ಹಿಂದೆ ನೋಡ್ಲಾರ್ದ ಹೊಡೆದಾನೆ.
ದೈತ್ಯನ ಯಾವ್ದೋ ಬಂದ ನನ್ನ ಕಾಲು ಮುರಿದ ತಿಲ್ಲಾಕತ್ತದ ಹೇಳಿ ಕಿಸಿಂದ ತಲವಾರ ಬೀಸಿನ ತಾಯಿ ನಂದ ತಪ್ಪಾಗ್ಯದ ಅಂತ ಹೇಳಿ ಕೋಟಿ ಕೋಟಿ ನಮಸ್ಕಾರ ಹಾಕಿ ಆಕಿ ಕಾಲಿಗೆ ಬಿದ್ದಳಕತ್ತ.
ಹಾ ಹಾ ಏನ
ಅವಾಗ ಹೇಳ್ತಾನ, ರುಂಡ ದಂಡ ಒತ್ತಾಟಿ ಕಡ್ಯಾಕ ಮಾಡೈತಿ ಅಂದ್ರ ಇದಕ್ಕೆ ಚಾಚಕ್ ಬರ್ಬೇಕು ಜಗದಾಗ. ತಾವು ಚಾಚಕ್ ಬಂದವ್ರಿ.
ಹೆಂಗ?
ಚಂಡ ಚೌಡೇಶ್ವರಿ ಆತು, ದಂಡ ಬನಶಂಕರಿ ಆತು.
ಹಾ
ನಿಮ್ಮ ಪ್ರಶ್ನೆ ಉತ್ತರ ನಂದು ಬಿಡುಗಡೆ ಆತು, ರೊಕ್ಕ ಮಾತ್ರ ಬಂದಿಲ್ರಿ. ನಾ ನಡಿಲ್ರಿ.
ಹಾ ರೊಕ್ಕ ಬರ.
ಜಡಿದಿಂದ ಹುಟ್ಟ್ಯಾನ ನಂಗೆ ನಂದು ಸಿದ್ಧಾಂತ ಐತಿ, ನಿಮ್ಮದು ಯಾವ್ದು ಪುರಾಣ ಐತಿ ನೀವು ತಂದು ಕೊಡ್ರಿ. ಹುಟ್ಟಲಕ್ಕ ಬೇಕಣ್ಣ. ನೀವು ಲೇಖಿ ಐತ್ರಲ್ಲ, ನಂದು ಲೇಖಿ ಐತಿ, ನಿಮ್ಮದು ಲೇಖಿ ಬೇಕ್ರೆ ಮತ್ತ? ಹಾ, ನಿಮ್ಮದು ಲೇಖಿ ನನಗೆ ಬೇಕ. ಮತ್ ಕರೆ ಲೇಖಲಿ ಅಂದ್ರೆ ನೀವು ದೈವದವ್ರು ನನ್ನ ಸಂಗಟ ವಾದ ಮಾಡ್ತಕ್ಕದ್ದ ಅಲ್ಲ. ಇದು ಹೇಳ್ಬೇಕಲ್ರಿ, ಅವ ಈ ಮಾತು ಕೇಳೇ ಇಲ್ಲ.
ಅವ ಕೇಳಲ್ಲ ನಮಗ. ಯಾಕ್ರಿ ದೈವದವ್ರ ಗಂಡ ಹಾಡವ್ ನನಗ್ ಕೇಳ್ಬೇಕ. ಈಗ ಒಂದ್ ಮಾತ್ರಿ ತಡ್ರಿ ಒಂದ್ ಮಿನಿಟ, ನಾ ಒಂದ್ ಮಾತು ಹೇಳ್ತೀನಿ ಕೇಳ್ರಿ ಇಲ್ಲಿ, ಹೇಳ್ತೀನಿ ಕೇಳ್ರಿ ಇಲ್ಲಿ. ದೈವದವ್ರಿಗೆ ದಯವಿಟ್ಟು ಶಾಂತತೆ ಕಾಪಾಡ್ರಿ, ಹೇಳಿಸ್ತಕ ಕೇಳ್ರಿ. ಗಂಡ ಹಾಡವನ ಏನ ನನ್ನ ಅಪೋಸಿಟ್ ಕರ್ಸ್ಯಾರಿ ಏನ ನೀವ ನನ್ನ ಅಪೋಸಿಟ್ ನಿಂದಿರ್ತೀರೋ? ಮಾ ಅವ್ರು ಹೇಳ್ದಂಗೆ ಕೇಳಬೇಡ ಅಂತ ಹೇಳ್ತೀರಣ್ಣ, ಇವ್ರು ನಿಂತ್ಕೊಂಡು ನಾ ಲೇಖಿ ಕೊಡ್ತಾನಂದ್ರ ಎಂತಾದ್ರಿ? ಹಾ ಗಪ್ರಿ ಒಂದ್ ಮಿನಿಟ, ನೀವು ನನಗ ಕೇಳತ್ತೀರಿ ಕೇಳ್ರಿ, ನಂದೇನು ಅಡ್ಡಿ ಇಲ್ಲ.
ನಾವು ಕೇಳಕತ್ತೀರಿ ನಿಮ್ಗೆ, ಅವ ಕೇಳಿದ ಪ್ರಶ್ನೆಗೆ ಉತ್ತರ ಸರಿಯಾಗಿ ಕೊಡ್ರತ್ತಲ್ಲ ನಾವು ನಿಮಗೆ.
ಗಪ್ರಿ ಅಣ್ಣ, ಆವಕ್ಕೆ ನಮಗೆ ಏಟು ತಿಳಿದೈತಿ ನಾನು ನೋಡು. ಆಧ್ಯಾತ್ಮಿಕನ ಹೆಂಗ ಜೋಡ್ಸೋನ್ಯಾಕ ಆಧ್ಯಾತ್ಮಿಕ ತಂದು ಜೋಡ್ಸಿ ನೀವು ಮಾತು ಮುಗಿತಿಲಿಗೆ. ನೀವು ಏನ ನಾವೊಂದು ಕೇಳಿಲ್ಲ ಹೇಳಿಲ್ಲ, ನಮಗೊಂದು ಮಾತು ನಾವು ಅಂದೀವಿ, ನಮಗೆ ಬಂದು ನೀವು ಕೇಳ್ರಿ. ಶುರುವಾತಿಗೆನ ಕಣಿಗಿಲ ಹೂವನ ಯಾಕೆ ಇಡ್ತಾರ ಗಣಪತಿ ಮುಂದತ್ತ ಕೇಳಿನಿ, ಹೊಳ್ಳಿ ಮೂರನೇ ಸಂದ ಬರ್ಲಾಕ ಹತ್ತೈತಿ ಈಗ.
ಇಲ್ಲ, ಮೂರನೇ ಸಂಧೆ, ಎರಡನೇ ಸಂಧೆ, ಎರಡನೇ ಸಂಧೆ ದಿನ
ಅದನ್ನ ಯಾಕೆ ನೀವು ಕೇಳಿಲ್ಲ? ಅವಾಗ ಯಾಕೆ ಕೇಳಿಲ್ಲ ನೀವು? ಅವಂದು ಬರೋದು ಈಗ ಮೂರನೇ ಸಂದ.
ಅವ ಬಂದ್ ಬಳಕ ಕೇಳ್ತಾವ ಸತ್ತ
ಯಾಕ ಯಾಕ ಅವಾಗ ಯಾಕೆ ಅವಾಗ ಏನ್ ಇದ್ದಿದ್ದಿಲ್ಲ ನೀವು ಇಲ್ಲಿ?
ದಿನ ಬಂದಿತ್ತಲ್ಲ ಅವ.
ಸುಳ್ಳು ಹೇಳ್ಬೇಡ್ರಿ ಅಣ್ಣ, ಅವ ಯಾಕೆ ಬಂದಿಲ್ಲ?
ಸುಮ್ ಹಂಗಿಲ್ಲ, ನೀವು ಅವ ಕೇಳ, ಏ ನಾವಾರ ನಿಮ್ಗೆ ಕೇಳಂಗಿಲ್ಲ, ನಾವಾರ ನಿಮ್ಗೆ ಕೇಳಂಗಿಲ್ಲ, ಹೊರಗೆ ಕೇಳಿದ್ರೆ ಹಂಗ ಮಾಡ್ತೀರ ಅಂದ್ರೆ
ಅವ ನಾವು ಕೇಳಿದ್ ಹೇಳಿ ಕೇಳಕ್ ಹಚ್ಚಿರೇನು? ಹೌದು, ಅವ ಹೇಳ್ಯಾನ ಅದನ್ನ
ಬಿಡ್ರಿ.
ಪ್ರಶ್ನೆ ತಪ್ಪ ತಪ್ಪ.
ಬಂದ್ ಹೇಳತ್ ಹೇಳ್ಬೇಕ ಅವಂಗ.
ಓ ಚಾಲು ಚಾಲು ಮಾಡ್ರಿ, ಚಾಲು ಮಾಡ್ರಿ.
ನಾವ್ ಎದ್ದಾಗ ಇರ್ತತೇನ?
ತಪ್ಪಿದ್ದಲ್ಲ ಕೇಳ್ತಾರೆ, ಹಂಗೆ ನೀವು ಬಿ ದಕ್ಕಿಸ್ಕೋಬೇಕು, ಅವರು ದಕ್ಕಿಸ್ಕೋಬೇಕು. ತಪ್ಪಿದ್ದಲ್ಲ ಅವರು ಕೇಳಾರು, ಹಂಗೆ ನಡೆಯದೆ. ಚಾಲು ಮಾಡ್ರಿ, ಚಾಲು ಮಾಡ್ರಿ, ಬಿಡ್ರಿ.
ಪದ ಆತ್ರಿ, ಖರೆ ಮಾತಾಡೋನ್ಕಿ ಇದ್ಯಾನ? ಏ ಇಲ್ರಿ, ಒಬ್ರಿಗೊಂದು ಒಬ್ರಿಗೊಂದು ಮಾಡ್ರ ಅಂದ್ರೆ ಹಾಡಿಕೆ ಆಗ್ತಾವ. ಈಗ ಅವಂಗ ಏನು ಕೇಳಿವ ಅದನ್ನೆಲ್ಲ ಬಿಟ್ಟರಿ, ಬಂದ್ ನಮ್ಮ ಸುತ್ತ ಹತ್ತೀರಿ ಅಂದ್ರೆ ಅದೇನ್ ಹತ್ತಾರಲ್ಲ
ಓ ಅದು ಬಿಡ್ರಿ, ಈಗ ಸದ್ಯ ಇದು ಮಾಡ್ರಿ. ಹಂಗೆ ಅವು ನಡೆಯದ್ರಿ ಸಭಾ ಎಲ್ಲ.
ಹಂಗ ಹೆಂಗ್ ನಡಿತೈತ್ರಿ? ಅವ ಬಂದಾಗ ಹಿಂಗ ತಕರಾರು ಹಚ್ಚರ್ ನೋಡು ನಡಿತೈತೆ ನೋಡ್ತಾನ ಅವಾಗ. ಧರೆಯೋಳ ಮೆರೆಯುವ ಹಿರೇ ಸಾವ ಶಿವಯೋಗಿ ಸದ ಗುರುವಿನ ಪೇಟ ದಸ್ತಗೀರ ಮಾಡಿದನ ಅಲ್ಲಿ ಊಟ ಕಂದ ವಿದ್ಯೆಯ ತೆಳೆಯ ಅಂಜಲ ತಾಟ
ಅನಾದಿಕಿನ ಅಂದ್ರೆ
ಆದಿಶಕ್ತಿ ಏ ಕೊಳ್ಳಾಗ ಕಟ್ಟ್ಯಾರ ಹಳೆ ಮ್ಯಾಟ
ಏಳೆಂಟ ತಿಂದಿಯೋ ಏಟಾಗಿಯಾಗ ಟಾಗಿಯಾಗ
ಒರಿಗೆ ಹೆಚ್ಚು ಪದ ಜವಾಬ್ ಆಗ್ಲಿ ಬಂದ ಈಗ ಮುಂದಿನ ಸಂಧಿ.
ಇಲ್ಲ ನಾಕ ನಡಿ.
ನಾ ಏನು ಹಾಡೇನ್ ನೋಡ, ಇದರ ಜವಾಬ ಮಾಡಿ ನನ್ನ ತೆಕ್ಕಿದ್ರ ಜವಾಬ್ ಐತಿ. ಇದರ ಜವಾಬ್ ಆತು ಲಕ್ಷ್ಮಣ ಅಂದ್ರ ನಿನ್ನ ಜಲಮ ಚಂದ. ಮಾ ಏ ಇಲ್ಲ ಯಾಕ ಏ ಮತ್ ಹೌದು.
ಅವಾಗ್ಯಾಕೆ ಗಂಟು ಬಿದ್ದದೀನಿ, ಅವಾಗ್ಯಾಕೆ ಎಲ್ಲ ಬಿಟ್ಟು ಪಾಪ. ಹ್ಮ್
ಹಾ, ಜವಾಬ್ ಆಗಬೇಕ.
ಯಾರ ಮ್ಯಾಗಿದ್ರೆ ತಂದ್ರೆ ಯಾರು
ಪದಕ್ಕ ಜವಾಬ ಜರ್ಕರ್ ಆಗ್ಲಿಕ್ಕಂದ್ರ ಇವಂಗ ಸಪೋರ್ಟ್ ಏನು ಕೊಡ್ಲತ್ಯಾರ ನೋಡಿ, ಇವಂಗ ಮತ್ ಇವಂಗ ಕೂಡ ಬಸ್ ಚಾರ್ಜ್ ಕೊಡು ಕೊಡಕ್ಕೆ ಅಲ್ಲ ನಾ ಮತ್ತೆ ಹೇಳ್ತಾನ.
ಹಂಗ್ಯಾನ ಆಗಂಗಿಲ್ಲ ಅದು. ನಡಿ
ಇದ ಮೊದಲಾಗ್ಲಿ. ಹವಾಲ್ದಾರ್ ಸಾಹೇಬ್ರ ನಿಮಗೂ ಬರ್ತಾರ ಇದ್ರೊಳಗೆ. ಹಾ, ನಮ್ಮದ್ರ ನಂದು ಹಿಂಗಾರ್ದಾಗದ
ನಡೀರಿ.
ಅವ ಜವಾಬ ಮಾಡಬೇಕಣ. ಹಾ
ಅದು ಯಾವಾಗೂ ಆಗಂಗಿಲ್ಲ ಬಿಡ್ರಿ, ಅದನ್ನ ಯಾರು ಮಾಡ್ತೀರಿ?
ಅಣ್ಣ, ಅದ ಜವಾಬ್ ಆಗಂಗಿಲ್ಲ ಅಣ್ಣ, ನೀ ಸುಮ್ಮ ಕುಂಡ್ರು, ನನಗೆ ಗೊತ್ತೈತಿ ಅದ್ರದ.
ಸುಮ್ಮ ಕೊಂಡ್ರಿ. ಹಾ, ಸುಮ್ಮ ಕೊಂಡ್ರಿ. ಜವಾಬ್ ಮಾಡೋದು ಆಡ್ ಸಸಾರ ಇಲ್ಲ ಅದ.
ಬರಿ ಬರಿಪ ಬರಿ ಕಡೆ ಚಿಕ್ಕಬೇವನೂರು. ಯಾವ ನಮ್ಮ ಚಿಕ್ಕಬೇವನೂರು ಗ್ರಾಮದ ಸದಾಶಿವಮುತ್ಯ ಅಜ್ಜಾರಾದಂಥರ ಒಂದು ದಯವಿಟ್ಟು ಕುರ್ಚಿ ಕೊಡ್ಬೇಕ್ರಿ ಅವ್ರಿಗೆ.
ಹಾ, ಸದಾಶಿವ.
ಯಾಕಂದ್ರೆ ಗದ್ದಿಗೆ ಪೂಜಾರಿ ಆದಂಥವ್ರು ಅದಾರ.
ಹಾ ಹಾ,
ನಿನ್ನೆ ಅಲ್ಲೇ ಕಾರ್ಯಕ್ರಮ ನಮ್ಮ ನಡಿಬೇಕಾಗಿದ್ದು ಅನಿವಾರ್ಯವಾಗಿ ಯಾರೋ ಸ್ವಲ್ಪ ತೀರ್ಕೊಂಡದಕ್ಕಾಗಿ ನಿನ್ನೆ ಕಾರ್ಯಕ್ರಮ ನಮ್ಮ ಅಲ್ಲಿ ಆಗಲಿಲ್ಲ.
ಅನಿವಾರ್ಯ ಆಗಿ. ಹೌದು.
ಅದಕ್ಕೆ ಇಲ್ಲಿರೇ ಬಂದು ಯಾಕೋದ್ಲಕ್ಕ ಕಾರ್ಯಕ್ರಮ ಕೇಳಬೇಕು ನಾವು ಮಗಳದು ತಿಳ್ಕೊಂಡ ಇಲ್ಲಿಗೆ ಬಂದಾರಿಪ್ಪ.
ಹಾ,
ಅದಕ್ಕೆ ನಮಸ್ಕಾರ ರೀ ಗುರುಗಳ, ತಗೋರಿ ಕುರ್ಚಿ ತಗೋರಿ. ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಕೊಳ್ಳ ಕಟ್ಟೇನ, ಆ ಶಾಂತಿ
ಗಂಡನ ಗುಳ್ಳ ಕಟ್ಟಿನ ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಸಂತಿಯ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗೊಳ್ಳ ಕೊಟ್ಟೇನ, ಆ ಶಾಂತಿ
ಗಂಡನ ಗುಳ್ಳ ಕಟ್ಟಿನ ಸೋದರ ಮಾವನ ಸಂಗ ಬಿಟ್ಟಿನ, ಸಂತಿಯ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ. ನನ್ನ
ನನ್ನ ತಾಯಿಗೆ ನಾವೊಬ್ಬಕೀನ್ ಹುಟ್ಟಿ.
ಎನ್ನೋ ತನಕ ಇನ್ನೂರ ಗಗ್ಗರಿ,
ಗಗರಿ ತೊಟ್ಟಿನ
ಎನ್ನೋ ತನಕ ಇನ್ನೂರ ಗಗ್ಗರಿ,
ಗಗರಿ ತೊಟ್ಟಿನ
ಕನ್ಯಾ ಪ್ರಾಯದೊಳ ಮುಗಲಿಗೋಗಿ ಮುಟ್ಟೇನ, ಕನ್ಯಾ ಪ್ರಾಯದೊಳ ಮುಗಲಿಗೋಗಿ ಮುಟ್ಟೇನ, ಅಂತರಂಗದ ಗಂಡನ ಗೊಳ್ ಕಟ್ಟೇನ.
ಯಾ ಕಟ್ಟಿನ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಸಂತಿಯ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ ಹುಟ್ಟುದ.
ಆಹಾ ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗೊಳ್ಳ ಕಟ್ಟೇನ. ಆಹಾ ಶಾಂತಿ
ಸೋದರ ಮಾವನ ಸಂಗ ಬಿಟ್ಟಿನ, ಶಾಂತಿಯ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಹುಟ್ಟುದಕ್ಕಿಂತ ಮೊದಲ ಹಜಾರು ಮಂದಿಗೆ
ಕೆಟ್ಟಿನ ಎಂಟ
ಎಂಟರ ಬಂದ ಮನಿ ಹಗಲದ ಸುಟ್ಟೇನ, ಎಂಟ ಮಂದಿ ಮನಿ ಹಗಲದ ಸುಟ್ಟೇನ, ಎಂಟರ ಬಂಟರಿಗೆ ತಪ್ಪಿ ತಪ್ಪಿ ಹೊಟ್ಟೇನ, ಎಂಟರ ಬಂಟರಿಗೆ ಬಿಗಿ ತಪ್ಪಿ ಹೊಟ್ಟೇನ, ಅಂತರಂಗದ ಗಂಡನ ಗೊಳ್ಳ ಏ ಏ
ಹಗಲದ ತಪ್ಪಿಗೆ ತಪ್ಪಿ ಜಗ ಕಟ್ಟಿನ ಶಾಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಶಾಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ.
ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗೊಳ್ಳ ಕಟ್ಟೆ. ಆ ಶಾಂತಿ
ಸೋದರ ಮಾವನ ಸಂಗ ಬಿಟ್ಟೇನ, ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಊಟಕ ವಲ್ಯ ಅಂದ್ರ ದುರ್ಗಿ ಅವತಾರ
ತೊಟ್ಟಿನ
ಒಲಿಯದ ಗಂಡಗ ಒಣಕಿ ತಗೊಂಡ,
ಎಟ್ಟಿನ
ಒಲಿಯದ ಗಂಡ ಒಣಕಿ ತಗೊಂಡ
ಒನಕೆ ತಗೊಂಡ ಹೆಟ್ಟಿನ ಹೆಂಗ
ನಡ್ಕೊಂಡ ಇಂಥ ಕಾಲಕ್ಕ ತಟ್ಟೇನ, ಹಿಂಗ ನಡ್ಕೊಂಡ ಇಂಥ ಕಾಲಕ್ಕ ತಟ್ಟೇನ, ಅಂತರಂಗದ ಗಂಡನ ಗೊಳ್ಳ.
ಕಾಲಕ ತಟ್ಟಿ ಗಂಡನ ಗುಳ್ಳ ಕಟ್ಟಿ ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಏ ಏನ್ ಹೇಳತ್ತೆ ನೋಡ್ರಿ.
ಏನ್ ಹೇಳ್ತಾರೋ?
ಯಾಕಂದ್ರ ಜೀವಾತ್ಮ ಅನ್ನುವಂಥವ ಗಂಡ ಒಳಗಿದ್ದಂದ್ರನ ಶರೀರ ಅನ್ನುವಂಥ ಹೆಂಡತಿ ಕುಣಿತೈತಿ ಅತ್ತ, ಬಾರಿಸ್ತೈತಿ ಅತ್ತ, ನಡಿತೈತಿ ಅತ್ತ.
ಹಾ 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 ಓಡಾಡ್ತೈತಿ.
ನಿನ್ನ ಜೀವಾತ್ಮ ಅನ್ನುವಂಥ ಗಂಡ ನನ್ನ ಶರೀರ ಅನ್ನುವಂಥ ಹೆಂಡತಿ ಈಕಿನ ಹುಡ್ಕೋತ ಅವನಾಗೆ ಬಂದಾನ, ಅವನ್ ಹುಡ್ಕೋತ ಈಕಿ ಹೋಗಿಲ್ಲ.
ಹಾ ಹಾ ಇಲ್ಲ.
ನೀ ಹೆಂಗ ಮಾತಾಡ್ತೀಯೋ ಲಕ್ಷ್ಮಣ ನೋಡು.
ಹೆಂಗ? ಹಾ
ಶರೀರ ಅನ್ನುವಂಥ ಮನಿ ಎಲ್ಲಿರ್ತೈತಿಲೆ ಅದನ್ನ ಹುಡುಕ್ಯಾಡ್ಕೋತ ಜೀವಾತ್ಮ ತಾನಾಗೆ ಬರ್ತೈತಿ.
ಎಲ್ಲಿ ಇರ್ತೈತಿ? ಹಾ
ಜೀವನ ಹುಡುಕ್ಯಾಡ್ಕೋತ ಶರೀರ ಹೋಗೈತಿ ಅಂದ್ರೆ ಮತ್ತ ನನ್ನ ಹುಡುಕೋತ ನೀ ಬರ್ತಿ ಅಂದ್ರೆ ಇದ್ರೊಳಗ ದೊಡ್ಡವ್ರು ಯಾರ?
ಇಲ್ಲ, ಹೋಗಂಗಿಲ್ಲ. ಹಾ ನಾವ.
ನಾವ.
ಹೌದಾ?
ನೀ ಹೆಂಗ ದೊಡ್ಡವ ಆಗ್ತೀಯೋ ಲಕ್ಷ್ಮಣ?
ಹಾ ಹಾ
ಸೋಮ ಸಣ್ಣದೊಂದು ಉದಾಹರಣೆ ಕೊಡ್ತೀನಿ ನಿನಗ.
ಹೆಂಗ?
ಈಗ ಒಬ್ಬ ಬಾಡಿಗೆ ಇರ್ಲಾಕ ಬಂದಾನಿಪ್ಪ, ಬಾಡಿಗೆ ಬೇಕಾಗೈತಿ.
ಒಂದು ಮನಿ ಬಾಡಿಗೆ ಬೇಕಾಗೈತಿ. ಹಾ ಹೆಂಗ?
ಹೆಂಗ ಬಂದವ ಕೇಳ್ತಾ, ನಾವು 4 ದಿವ್ಸ ಬಾಡಿಗೆ ಇರಾವದನ್ರಿ, ಒಂದು ಮನಿ ಐತೇನ್ರಿ, ನಾ ಬಾಡಿಗೆ ನಿಂದ್ರಲಾಕ 4 ದಿವ್ಸ ರೀ.
ಬಾಡಿಗೆ ನಿಂದ್ರಲಾಕ.
ಮತ್ತ ಬಂದವ ಮೊದಲ ಮನಿ ಕೇಳ್ತಾನ.
ಹಾ ಹಾ ಹಾ
ಮನಿ ಇದ್ದಾಗನ ಬಾಡಿಗೆ ಕೊಡ್ಲಾಕ ಬರ್ತೈತಿ, ಅವಂಗ ಒಳಗ ಇರ್ಲಾಕ ಬರ್ತೈತಿ.
ಹಾ ಹೌದ್. ಮತ್ತ
ಮನಿನ ಇರ್ಲಿಕ್ಕಂದ್ರ ಬಾಡಿಗೆ ನಿಂದಿರ್ತೀರಿ ಯಾವಲ್ಲಿ, ಒಳಗ ನೀ ಠಿಕಾಣರ ಇರ್ತಿ ಯಾವಲ್ಲಿ?
ಮೊದಲು ಮನಿ ಮನಿ ಬೇಕ.
ಹಂಗ ನೋಡಿ ಇದು ಬಿ ಶರೀರ ಅನ್ನುವಂತ ಮನಿ ಇದ್ದಾಗನ ಒಳಗ ಬಂದ ಬಾಡಿಗೆ ಇರ್ಬೇಕಾಗ್ತೈತಿ.
ಹಾ ಅದಕ್ಕೆ ಏಸು ದಿನ ಬಾಡಿಗೆ ಇದ್ದಣ್ಣ,
ಸುಮ್ಮ ನೀನು ಬಾಡಿಗೆ ಎತ್ತಿದ್ದಂಗೋ ಲಕ್ಷ್ಮಣ,
ಯಾವಾಗ ಹೋಗ್ತೀವೋ ಯಾವಾಗ ಬರ್ತೀವೋ.
ಕಬ ಆತ ಕಬ ಜಾತ ತೆರ ಠಿಕಾನ ನೈ ದೇಕ ಇದರ ಮೈಸೂರಿಗೆ ಗಾಂಪಿ. ಯಾವಾಗ ಬರ್ತೀವೋ ಯಾವಾಗ ಹೋಗ್ತೀವೋ ನಿನ್ನ ತಳ ಬುಡ ನಿನಗ ಗೊತ್ತಿಲ್ಲ.
ಹಾ ಹಾ ಹಾ
ನೀ ಮಾಡಿರುವಂತ ಕರ್ಮ ಕಳಿಬೇಕಾದ್ರ ನನ್ನ ಶರೀರ ಅನ್ನುವಂತ ಹೆಣ್ತಿ ನಿನಗ ಸಾಥ ಕೊಡ್ಬೇಕ.
ಆಯ್ತು, ನಿನ್ನ ಕರ್ಮ ತೊಳಿತೈತಿ.
ಕರ್ಮ ಕಳಿತೈತಿ.
ಹಾ ಹಾ
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿ ತಿರುಗಿ ಬರ್ತದ.
84 ಲಕ್ಷ.
ಎದಕ್ಕೆ ಬಂದೈತ್ರಿ ಇದು?
ಎದಕ್ಕ?
ತಾವು ಮಾಡಿರುವಂತ ಕರ್ಮ ಕಳ್ಕೊತ ಬಂದೈತಿ.
ಅದಕ್ಕ ಶರೀರ ಬೇಕು.
ಈಗ ವಿಚಾರ ಮಾಡ್ರಿ, ನಾಯಿಗತ್ಲೆ ಮನುಷ್ಯಾಗ ಒದರ್ಲಾಕ ಬರ್ತೈತಿ.
ಹಾ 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 ಏ ಎಲ್ಲಾಕ ಬರ್ತೈತಿ,
ಹಾ, ನಾಯಿಗತ್ಲೆ ಬರ್ತೈತಿ, ಕತ್ತಿಗತ್ಲೆ ಒದರ್ಲಾಕ ಬರ್ತೈತಿ, ನರಿಗತ್ಲೆ ಒದರ್ಲಾಕ ಬರ್ತೈತಿ, ಮಾನವಗ
ಎಲ್ಲ ಮನುಷ್ಯಾಗ ಬರ್ತೈತಿ.
ಮನುಷ್ಯಾಗ ಎಲ್ಲಾ ಪ್ರಾಣಿ ಸೌಂಡ್ ತೆಗಿಲಕ್ಕ ಬರ್ತೈತಿ.
ಯಾಕ?
ಆದ್ರ ಮನುಷ್ಯನಗತ್ಲೆ ನಾಯಿಗೆ ಮಾತಾಡ್ಲಕ್ಕ ಬರ್ತದೇನ?
ಹಾ ಹಂಗಿಲ್ಲ.
ಹಂಗ ಹೆಂಗ ಅದಕ್ಕೆ ಯಾಕೆ ಬರಂಗಿಲ್ಲ?
ಯಾಕ?
ಅದ್ರದ ಇನ್ನೂ ಒಂದು ಜನ್ಮ ನಾಯಿದ ಅದ್ರದ ಉಳ್ದೈತಿ.
ಹಾ
ಇದಕ್ಕ ಯಾಕೆ ಎಲ್ಲ ಒದರ್ಲಕ್ಕ ಬರ್ತೈತಿ?
ಯಾಕ?
ಇದನ್ನ ಅದನ್ನ ಎಲ್ಲಾ ಜನ್ಮ ಕಳೆದ ಮಾನವ ಜನ್ಮಕ್ಕೆ ಬಂದೈತಿ ಅನ್ನಟ್ಲಿ ಇದಕ್ಕೆ ಒದರ್ಲಕ್ಕ
ಅವೆಲ್ಲ ಎಲ್ಲ.
ಎಲ್ಲ ಬೋಕ್ಷ ಬಂದತ್ತಿದ.
ಇದನ್ನೆಲ್ಲ ಅದು ಭೋಗಿಸಿ ಬಂದತ್ತೇನಂಟ್ಲೆ ನಾಯಿ ನರಿ ಹಂದಿ ಗುಬ್ಬಿಕ್ಕಾಗಿ ಎಲ್ಲ ಒದರ್ಲಕ್ಕ ಈ ಮಾನವಗ ಬರ್ತದ.
ಹಾ ಹೌದು.
ಖರೆ ನಾಯಿ ನರಿ ಈ ಮನುಷ್ಯನಗತ್ಲೆ ಬರಂಗಿಲ್ಲ, ಯಾಕಾದ್ರ ಕರ್ಮಿನ ಪೂರ್ಣ ಆಗಿಲ್ಲ.
ಹಾ ಹಾ ಹಾ
ಶ್ರೇಷ್ಠವಾದ ಮಾನವ ಜನ್ಮದ ಇದು ಮಾನವ ಜನ್ಮ ಶ್ರೇಷ್ಠವಾದೈತಿ.
ಹೌದು. ಹಾ
ಅದಕ್ಕೆ ಹೇಳ್ಯಾರು ಶ್ರೇಷ್ಠವಾದ ಮಾನವ ಜನ್ಮ ಐತಿದು, ಹಾನಿ ಮಾಡಿಕೊಳ್ಳದಿರಿ ಹುಚ್ಚಪ್ಪಗಳಿರೇ, ಹುಚ್ಚವ್ವಗಳರಿ ಅನ್ಬೇಕಾಗಿತ್ತವ.
ಏನ? ಹಾ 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 ಅಂದಿಲ್ಲ ಇವ್ರಿಗೆ
ಹುಚ್ಚಪ್ಪಗಳಿರೇ ವ ಕ ಪ ಕ ಬಾಳ ಫರ್ಕ್ ಐತಿ.
ಆಯ್ತ್ಲ.
ವ ಅಂದ್ರ ತಾಯಿ ರೂಪ, ಪ ಅಂದ್ರ ಅಪ್ಪನ ರೂಪ.
ಹಾ ಹಾ
ಹುಚ್ಚಪ್ಪಗಳಿರೆ ಅಂದಾರ ವಿನಃ ಹುಚ್ಚವ್ವಗಳಿರೆ ಅಂದಿಲ್ಲ.
ಅಂದಿಲ್ಲ.
ಯಾಕೆ ಅಂದಿಲ್ಲ ಅಂದ್ರ ಇದು ಶರೀರ ಅಂದ್ರ ಪ್ರತಿ ಒಂದು 84 ಲಕ್ಷ ಜೀವರಾಶಿಗೆ ಬೇಕ.
ಇದು ಅವಮಾನ ಐತಿ.
ಇದು ಅವ್ವನ, ಇದಕ್ಕ ಅದಕ್ಕ ನೋಡ, ಇದು ಅವ್ವ ಐತಿ.
ಅಣ್ಣ ಅಪ್ಪ ಹೇಳ್ಯಾರ. ಹಾ ಹಾ
ಅದಕ್ಕೆ ಇದಕ್ಕೆ ಸತ್ತ ಮ್ಯಾಲತ್ ಇದಕ್ಕೆ ಮಮ್ಮಿನೂ ಅತ್ತಾರ. ಮಮ್ಮಿ ಅಂದ್ರೆ ಡೆಡ್ ಬಾಡಿಗೂ ಮಮ್ಮಿ ಅತ್ತಾರಪ್ಪ. ಮಮ್ಮಿ ಅಂದ್ರೆ ಎಲ್ಲ ನಮ್ಮನಿ ಈ ಸುಮ್ಮನೆ ಇಂಗ್ರಜಿ ಸಾಲಿ ಬಂದ ಮಮ್ಮಿ ಬತ್ತು ಡ್ಯಾಡಿ ಬತ್ತು ಈ ಕಡೆದಾಗ ದೀವ್ ಬೇರೆ.
ಮಲ.
ಆದ್ರ ಅವ ನಮ್ಮ ಲಕ್ಷ್ಮಣ ಮಾಡೋದಾಗದು ಹಿಂಗಾಗ್ಲಕತ್ತದಪ್ಪ ಅಂದ್ರೆ ಮತ್ತೆ ಒಳಗೆ ಒಂದೊಂದು ಮಾತು ಮಾತಾಡೇನ್ರಿ ಭಾಳ ಬಿರುಸು ಹುಡುಗ.
ಹಾ
ಲೇಖಿ ಇಟ್ಟನ್ರಿ ಆತನ ಹಂಗ ಅಲ್ಲ. ಗರತಿಗೆ ಗರತಿ ಯಾವಕ್ಕೆ ಅನಸ್ಕೊಂಡಳು, ಪತಿವ್ರತ ಯಾವಕ್ಕೆ ಅನಸ್ಕೊಂಡಳತ್ತ.
मला माहिती नाही.
तुम्हाला माहित नसलं तर मला कडे ऐकून घ्या की मी सांगतो आता.
हा हा सांग.
ನೋಡು, ಪತಿವ್ರತ ಅಂದ್ರ ಯಾರ, ಗರತಿ ಅಂದ್ರ ಯಾರ?
हा ಯಾರು?
ತಮ್ಮ ಗಾಂಡಲ್ಲ ಬ್ಯಾರೆ ಅಲ್ಲದು, ಗಾಂಡಂಬ ವಸ್ತು ಒಂದದ.
ಗಂಡ ಒಬ್ಬ ಒಂದೈತಿ.
ಹೆಂಗ ಇದು ಬಹಿರಂಗದೊಳಗ ಎಡ ಬಲ ಕುನಿಸಿ ಮಾಡ್ತಾರ, ಈ ಗಂಡ ಇದು ಬ್ಯಾರೆ, ಇದು ಸೃಷ್ಟಿ ಹುಟ್ಟಿಸೋದಕ್ಕೆ ಮಾಡೋದು ಗಂಡ ಇದು ಬ್ಯಾರೆ.
ಹೆಂಗ? ಹಾ ಹಾ
ಏನ ಅಂತರಂಗದೊಳಗ ಮಾಡ್ತಾರಲ್ಲ, ಈ ಶರೀರ ಮತ್ತು ಜೀವ ಇವೆರಡು ಗಂಡ ಹೆಂಡತಿ.
ಹೆಂಗ?
ಈ ತುರದ ಅಂತರಂಗದನ ಗಂಡ ಹೆಂಡತಿ, ಬಹಿರಂಗದನ ಗಂಡ ಹೆಂಡತಿ ಅವ.
ಹಾ ಹಾ
ಮೈನ ಗಂಡ ಗಂಡ ಎಲ್ಲ ಒಂದಾತು.
ಹಾ
ಖರೆ ಗರತಿ ಅಂದ್ರೆ ಯಾರ, ಪತಿವ್ರತ ಅಂದ್ರೆ ಯಾರ?
ಯಾರ?
ಯಾರಿಗೆ ಗರ್ವ ಇಲ್ಲಲ್ಲ ಆಕಿ ಗರ್ತಿ ಅನ್ಸ್ಕೋತಾಳ.
ಗರು ಇಲ್ದಾರೋ ಗರ್ತಾರ.
ಗರ್ವ ಇಲ್ಲದವ್ರು ಗರ್ತ್ಯಾರ.
ಹಾ
ಪಾಪ ಯಾರಿಗಿಲ್ಲಲ್ಲ ಅವ್ರ ಪತಿವ್ರತ್ಯಾರ.
ಹಾ ಹಾ
ಪಾಪ ಇಲ್ಲದಕ್ಕೆ ಪತಿವ್ರತಿ, ಗರ್ವ ಇಲ್ಲದಕ್ಕೆ ಗರ್ತಿ.
ಹೌದು.
ಇದು ಯಾವಾರ ಹಿಂಗಾಗ್ತದ ತಮ್ಮ.
ಹಾ
ಮತ್ತ ಇದನ್ನು ಬಿಟ್ಟು ಇನ್ನೊಂದು ಮಾತು ಹೇಳ್ಯಾನಿಪ್ಪ.
ಏನತ್ತ?
ಏ ಎಲ್ಲ ಪರಮಾತ್ಮನ ಮಾಡ್ಯಾನ, ಪರಮಾತ್ಮನದಿಂದ ಆಗ್ಯದ, ಆದಿಶಕ್ತಿದಿಂದ ಏನೂ ಆಗಿಲ್ಲ.
ಹಾ
ಒಳಗ್ ಜರಾನ ರಾಮಾಯಣ ಕಡೆ ಬಂದಾನ್ರಿಪ್ಪ.
ಹಾ ಯಾವಾಗ್ರಿ ಬರ್ತಾನ?
ಹೇ ಇಲ್ರಿ, ಅವನು ದಗದ್ ಹೆಂಗೈತಿ ಗೊತ್ತೇನಪ್ಪ?
ಹಂಗ?
ಮನ್ಮುಖ ಹಾವಿದ್ದಂಗ್ರಿ ಅವ ಕಣದ ಲಕ್ಷ್ಮಣ.
ಹಾ ಹಾ
6 ತಿಂಗಳು ಈ ಕಡೆ ಪೋ, 6 ತಿಂಗಳು ಈ ಕಡೆ ಪೋ, ಈ ಕಡೆ ಒಂದ್ ಥೋಡೆ ಈ ಕಡೆ ಒಂದ್ ಥೋಡೆ.
ಹಾ ಹಾ
ಆ ಇನ್ಕ ತಕ ಹೇಳ್ಕೋತ ಕೂತಿದ್ ನೋಡ್ರಿ ಸುದ್ದಿ.
ಇರ್ಲಿ. ಹಾ
ನಮ್ಮಲ್ಲಿ ಅವ್ರು ಹೆಚ್ಚಾದ್ರು, ನಮ್ಮಲ್ಲಿ ಇವ್ರು ಹೆಚ್ಚಾದ್ರು, ನಾವು ಗಾಂಡ್ರ ದೊಡ್ಡವರು. ಎದ್ರಾಗ ಗಾಂಡ ದೊಡ್ಡವಪ್ಪ ನೀನು, ಗಾಂಡ ಬೇಕಲ್ಲ, ನಾನು ಮೆಟ್ಟಿಗೆ ಹಸ್ತುನು ಅಂತ ಹೇಳ್ತಿ, ಕುಂಕುಮ ಇಟ್ಟ ನಿನ್ನ ಹಣಿ ಮ್ಯಾಲ ಅಂತ ಹೇಳ್ತಿ, ಕೊಳ್ಳಾಗ ತಾಳಿ ಕಟ್ಟಿನಿ ಅಂತ ಹೇಳ್ತಿ, ಗಂಡ ಅನಸ್ಕೊಂಡ ನಿನಗತ ನಾ ಅಂತ ಹೇಳ್ತಿ.
ಯಾ ಗಂಡ ಬೇಕಲ್ಲ, ಹೆಚ್ಚೇನ? ಹಾ ಹಾ
ಗಂಡ ಆದಂತವ ಗಂಡನ ಗಂಡಾಗೆ ಇರಬೇಕು ಮೊದಲ, ಗಂಡ ಗಂಡಾಗೆ ಇರಬೇಕು.
ಹಾ ಹಾ
ಆದ್ರ ಗಂಡ ಕೂತು ಗಂಡ ಹೆಂಗತ್ತಾರಿಪ್ಪ?
ಹೆಂಗ?
ಮಾಡ್ಕೊಂಡ ನೋಡು, ಮತ್ತೊಂದು ಮನೆಯಿಂದ ಬಂದಿರುವಂತ ಹೆಣ್ಣ ಗಂಡನ ಮೇಲೆ ಒಂದು ನಂಬಿಕೆ ಇಟ್ಟು ಬಂದಿರ್ತದ.
ಇವ್ ನನ್ನ ಸ್ವಾಕಿ ಮಾಡ್ತಾನೋ
ಏನಂತ ಹೇಳಿ, ನನ್ನ ಜ್ವಾಕಿ ಮಾಡ್ತಾನ, ನನ್ನ ತಾಯಿ ತಂದೆ ನಗಲಿಸಿ ತಂದಾನಂದ್ರ ನನ್ನ ಜ್ವಾಕಿ ಮಾಡ್ತಾನ, ನನ್ನ ಸಂರಕ್ಷಣೆ ಮಾಡ್ತಾನ, ತಾಯಿ ತಂದೆ ಸಂರಕ್ಷಣೆ ಮಾಡಿದಂಗ ನಂಬಿಕೆ ಇಟ್ಟಿರ್ತದ.
ತಾಂದಾನೋ ನನ್ನ ಸಂರಕ್ಷಣೆ ಮಾಡ್ತಾನ, ಇವೇನ್ ಬರ್ತಾನ
ಆದ್ರೆ ಇವ ಕಣದಾಳ ಗಂಡ ನಂಬಿಕೆ ದ್ರೋಹ ತಗದ ಮಾಡ್ಯಾನ್ರಿ ಇವ.
ಯಾವಾಗ?
ಯಾಕಂದ್ರ ಗಂಡ ದೊಡ್ಡವ ಅಂತ ಹೇಳಿದಿ, ಅಲ್ಲೋ ಗಂಡ ದೊಡ್ಡವ ಅಂತ ನೀ ಹೇಳ್ತಿ, ಮಾಡ್ಕೊಂಡ ಹೆಣ್ತೀನ ಯಾವಂದ್ರೆ ಮಾತು ಕೇಳಿ ಯಾವನ ಕೈಯಾಗರೆ ಕೊಟ್ಟ ಬರೋ ಗಂಡ, ನೀ ಹೆಂಗ ನನಗ ದೊಡ್ಡವಾಗ್ತೀವ ಗಂಡ?
ಹಾ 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 ಇವೆಂತ ಗಂಡ ಇವು?
ಇವ್ ಗಂಡ, ಇವ್ ಗಂಡ ಅಲ್ರಿ, ಇವ್ ಬಗಜಂಡಿ ಇವ ಗಂಡ ಅಲ್ಲಿವ.
ಇವ್ ಗೋಲಿಗುಂಡ. ಹಾ ಹಾ
ಅಲ್ಲೋ ಸ್ವತಃ ಧರ್ಮರಾಜ ಧರ್ಮವಂತ, ಹಿಂದಿನ ಮುಂದಿಂದ ತಿಳಿದಾವ.
ಹಾ ಹಾ
ಬರೇ ದುರ್ಯೋಧನ ಒಂದು ಮಾತಂದ, ಯಾವ ಪಾಂಡವರ ಕೌರವರಿಗೆ ಪಗಡಿ ಆಟ ನಡೆದಾಗ ಎಲ್ಲ ಸೋತಿದ್ರು.
ಏನತ್ತ? ಪಾಂಡವರು
ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ರಾಜ್ಯ ಸಹಿತ ಮೊದಲು ಮಾಡಿ ಎಲ್ಲ ಸೋತು ಕೂತಾಗ ದುರ್ಯೋಧನ ಹೇಳ್ತಾನ, ಎಲ್ಲ ಸೋತನ ಎಲ್ಲ ಸೋತನ ಅಂತ ಹೇಳ್ತೀವೋ ಧರ್ಮ, ಇನ್ನ ಒಂದು ಬೆಲೆ ಬಾಳು ಬದುಕೈತಿ ನಿನ್ನ ಮನ್ಯಾಗ, ಅದನ್ನೊಂದು ತಂದ ಹಚ್ಚ, ಅದನ್ನ ತಂದ ಹಚ್ಚ ಜರ್ಕರ್ ನೀ ಗೆದ್ದೆ ಅಂದ್ರ ನೀ ಏನು ಸೋತದಿಲ್ಲ ಈಗ, ಅಟ್ಟು ಎಲ್ಲ ವಾಪಸ್ ಕೊಡ್ತಾನಂದ ದುರ್ಯೋಧನ.
ಎಲ್ಲ ಕಳ್ಕೊಂಡಿದ್ದ. ಏನತ್ತ? ಹಾ ಪಗಡಿ ಆಟ ನೀ ಗೆದ್ದೆ ಅಂದ್ರ ಹಾ ಹಾ
ಜಾಡಿಸಿ ಹೊಡಿಲಿ, ನೀ ಜಾಡಿಸಿ ಹೊಡಿದ್ ಹೇಳಿದಿ ಅಂದ್ರ ಉಳಿ ಬಾಚಿ ಬಡಿಗೆನ ಮನೆ ಅಂದ್ರ ತೊಗೊಂಬರ್ತಿದ್ನಿಲ್ಲ.
ಹಾ ಮತ್ತ ಹಾ ನಾವು ಹಾಡ್ಲಕ್ ಬಂದೀವು.
ನಾವು ಹಾಡ್ಲಕ್ ಬಂದದಿ, ಹೊಡಿಲಕ್ ಬಂದಿಲ್ಲ. ಹ್ಞೂ, ಕೆತ್ತದ ಬಡಿದ ಅಂದಿದ್ದಿ ಅಂದ್ರ ಆ ಕಡೆದ ಬರಾಗ ತಗೊಂಡ್ರಿ ಬರ್ತೀನಿಪ್ಪ.
ಅದಕ್ಕ
ಅದಕ್ಕ ಯಾವ ದುರ್ಯೋಧನ ಹೇಳಿದಾಗ ಏನು ಕೇಳ್ತಿ ಕೇಳೋ ದುರ್ಯೋಧನ, ಎಲ್ಲ ಸೋತನಿ ಮತ್ತಿನ್ನೇನು ಉಳ್ದೈತಿಯೋ ನನ್ನ ತ್ಯಾಕ ಬಾಕಿ ಅಂದ.
ಹಾ ಏನತ್ತಾನ? ನೀ ಯಾವ ಹೇಳ್ತೀಯ ಹಚ್ಚಿ ಆಡ್ತಾನ.
ಅವಾಗ ಅಂದ ಆಕೆ ಅಂದ, ನಿನ್ನ ಮನ್ಯಾಗ ನಿನ್ನ ಹ್ಯಾಂಡ್ತದಳ ದ್ರೌಪದ, ಹಚ್ಚಕಿನ ತಂದ ಪಗಡಿ ಆಟದಾಗ ಅಂದ.
ಹಾ ಹಾ ಆಕಿನೂ ಹಚ್ಚ ಹಾ
ಏ ಅದ್ಯಾಕಾದಿತ್ತು, ಮತ್ತ ನಾ ಭಾಳ ದೊಡ್ಡವದ, ನೀ ನಾ ಗಂಡ ಅನಸ್ಕೊಂಡನ್ರಿ, ನಾ ನನ್ನ ಹೆಂಡತಿನ ತಂದ ಹಚ್ಚಂಗಿಲ್ಲ ಕೂಡಿದಂತ ಸಭಾದಾಗ ಅನ್ಬೇಕಾಗಿತ್ತು.
ಅನ್ಬೇಕ್ರಲ್ಲ ಅವಾಗ.
ಏ ಅವಾಗ ಅಂದಿಲ್ಲ ಯಾವ ಇವ ಮಾಡ್ಕೊಂಡ ಹೆಂಡತಿನ ತಂದ ಪಗಡಿ ಆಟದೊಳಗಿಟ್ಟು ಸೋತ್ಯಲ್ಲೋ ಧರ್ಮರಾಜ, ಹೆಂಗ ಗಂಡ ದೊಡ್ಡವ ಆಗ್ತೀಯಪ್ಪ ನೀನು, ನೀ ಹೆಂಗ ನನ್ನ ಮೆಟ್ಟಿಗೆ ಹಸ್ತಿ?
ಹಾ ಹಾ ತಂದ ಮೇಟಿಗೆ. ಹಾ
ಏನ ಗಂಡ ಸಂರಕ್ಷಣೆ ಮಾಡ್ತಾನತ್ರಿ, ಹೆಂಗ ಸಂರಕ್ಷಣೆ ಮಾಡ್ತಾನಿವ?
ಹಾ ಮಾಡ್ಲಿ. ಯಾವಾಗ ಮಾಡ್ಯಾನ?
ಹುಚ್ಚ ಗಂಡ, ಹುಚ್ಚ ಗಂಡ ಅಂತ ಗಂಡ ತಿಂಗಳಿಗೊಮ್ಮೆ ಜೋಲಿ ಹೊಡಿಲಿ ಅದ ಮನ್ಯಾಗ.
ಹಾ ಹಾ
ಜೋಲಿ ಅಂದ್ರ ತಿಳಿದಿರ್ಬೇಕ್ರಲ್ಲ, ಹಾ ಅದ ಹೇಳಕತ್ತದಿಲ್ರಿ ಯಾರಿಗೆ.
ಆಟ ತಿಳಿಯಂಗಿಲ್ಲ. ಹಾ
ಆದ್ರ ಅಂತ ಗಂಡ ಅಂತ ಗಂಡ ಕೇಳ್ತದ, ಏ ಯಾಕೆ ಭಾಳ, ಯಾಕಂದ್ರ ಯಾವ್ರಿ ಒಬ್ಬ ಮನಿ ಮುಂದೆ ಭಾಳ ಹೈಲಕತ್ತಂದ್ರ, ಯಾಕೋ ಮಗನ ಭಾಳ ದಿವಸ ನೋಡ್ಲತ್ತೀನಿ, ಯಾಕೆ ನಾನು ಹೆಂಡತಿ ಕಡೆ ಹೈಲತ್ತಿದ್ದಿ ಬರೀ ಹಗಲಿಲ್ಲ ಅಂತ ಕೇಳ್ತತಿ ಏನ?
ಯಾಕ? ಹಾ ಇಲ್ಲೇ ಇಲ್ಲೇ ತಿರ್ಗಾಡ್ತಿ.
ಹುಚ್ಚ ಗಂಡ, ಹುಚ್ಚ ಗಂಡ ಅಂತ ಹುಚ್ಚ ಗಂಡ ಕೇಳ್ತದ.
ಹಾ ಇದ
ಇದು ಶಾನ್ಯ ಗಂಡ. 5 ಮಂದಿ ಗಂಡ್ರಪ್ಪ ಇವ್ರು ಯಾರ್ಯಾರ?
ಯಾರ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹಾ
5 ಮಂದಿ ಇದ್ರು ದುಷ್ಟ ದುಶ್ಯಾಸನ ಮಾಡ್ಕೊಂಡ ಹೆಂಡತಿ ಸೀರಿ ಸೆಡಿಲತ್ತೇನ ಕೂಡಿದಂತ ಸಭಾದೊಳಗ.
5 ಮಂದಿ.
5 ಮಂದಿ ಸಾವಿರ ಆನಿ ಬಲ ಉಳ್ಳವ್ರಂತ ಭೀಮ ಇದ್ದ, ಬರೇ ಹೆಬ್ಬಟ್ಲೆ ತುಳಿದ್ರ ಪಾತಾಳ ಕಾಣಿಸುವಂತ ಭೀಮಿದ್ದ.
ಹಾ ಹಾ
5 ಮಂದಿ ಇದ್ರ ಕರೆ ತೆಳಗ ಚಂಡ್ ಹಾಕಿ ಕೂತ್ರು, ಹೋಗಿ ಮಾಡ್ಕೊಂಡ ಹೆಣ್ತಿನ ಯಾವ ಒಬ್ಬ ಸೀರಿ ಜಗಲತ್ಯಾನ ಬಿಡಿಸ್ಕೊಂಡು ಬರೋ ತಾಕತ್ತಾಗ್ಲಿಲ್ಲ.
ಹಾ
ನೀ ಹೆಂಗ ಗಂಡ ದೊಡ್ಡವನ ಬೇಕು?
ಹೌದ್ಲಾ?
ಯಪ್ಪ, ಇವನು ಬಿಡ್ಸವನ ಕರೆ, ಇವನು ತಗದ್ ಬ್ಯಾರೆ ಇತ್ತಲ್ಲಿ.
ಹಾ. ಇವನು ಬಿಡ್ಸಾವನ. ಏನಾಗೈತಿ?
ಇವ ನಾವು ಕರೆ ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತೈತಿ ಇವ್ ಕೇಳಿದ ತಿಳ್ಕೊನಿ.
ಹಾ.
ಆಕಿನ ಬಿಡ್ತಿದ್ದ, ಈ ಕಣದಾಳ ಲಕ್ಷ್ಮಣನ ಜಗತ್ತಿದ್ದವ.
ಅಣ್ಣ ಅಂಜಿ ಗಪ್ಪ ಕೂತಾರು.
ಅದಕ್ಕೆ ಇವ ಕೇಳಿಲ್ಲ, ಗಪ್ಪ ಕೂತ.
ಹಾ.
ಏನ ಮದುವೆ ಆದ್ರ ಅಷ್ಟ ಮುಕ್ತಿ ಆಗ್ತದ, ಗಂಡನ ಮಾಡ್ಕೊಂಡ್ರ ಅಷ್ಟ ಮುಕ್ತಿ ಆಗ್ತತಿ ಅಂದಿ.
ಹಾ ಹಾ ಗಂಡ. ಹಾ.
ಗಂಡನ ಮಾಡ್ಕೊಳ್ಳಾರ್ದ ಬೇಕಿ ಮುಕ್ತಿ ಗಂಡಾಳ.
ಹಾಕ್ಯಾರ.
ಆಕಿ ಕೊಳ್ಳಾಗ ತಾಳಿಲ್ಲ, ಕಾಲಾಗ ಕಾಲುಂಗ್ರಿಲ್ಲ, ಹಣಿ ಮ್ಯಾಲ ಕೋಕುಮಿಲ್ಲ.
ಹಾ.
ರಾಮಾಯಣಿ ಒಳಗೆ ಸ್ಪಷ್ಟ ಬರೆದಿಟ್ಟಾಳು, ಯಾರ ಶಬರಿಗೆ ಲಗ್ನ ಆಗಿಲ್ಲ.
ಆಗಿಲ್ಲ.
ಮತ್ತಕಿ ಗಂಡ ಏನಕ್ಕೆ ಯಾರು ತಾಳಿ ಕಟ್ಟ್ಯಾರ ಏನ ಕೊಳ್ಳಾಗ?
ಇಲ್ಲ ಇಲ್ಲ.
ಇಲ್ಲಲ್ಲ.
ಇಲ್ಲ.
ರಾಮಾಯಣಿ ಒಳಗೆ ಭಾಳ ಅದಾವ ಲಕ್ಷ್ಮಣ. ಮತ್ತ ತುಳಸಿ ರಾಮಾಯಣಿ, ವಾಲ್ಮೀಕಿ ರಾಮಾಯಣಿ, ಆನಂದ ರಾಮಾಯಣಿ, ಜೈನ ರಾಮಾಯಣಿ, ಶಬರಿ ರಾಮಾಯಣಿ ಭಾಳ ಅದಾವ.
ಹಾ. ಹಾ. ಅದಾವ.
ನಿನಗ ಯಾವ್ದ್ರ ಸಿಕ್ಕೈತಿಯೋ ಬಂದು ನೀನು ಹೇಳ್ಬೋದ.
ಹೇಳ.
ಕರೆ ಹೇಳ್ರು ಇದು ಇಂಥದ್ರೊಳಗೆ ಐತಿ ಅಂತ ಹೇಳಿ ಹಂಗಂಗ ಹೊರಿಗೆ ಕುಯ್ತಂದ್ರ ಬಂದು ಇಡ್ಬೇಕದನ್ನ ಇಲ್ಲಿ.
ಹೌದ್ ಮತ್ತ.
ಅಂದ್ರ ಅದ್ರ ಲೆಕ್ಕ ಅದಕ್ಕೆ ಕೈ ಹಾಕೋದ.
ಹಾಕ.
ಅದಕ್ಕ ಇದು ಗಂಡನ ಸುದ್ದಿ ಆತ್ರಿ.
ಹಾ. ಇನ್ನ
ಏನ ಇದು ಅಲ್ಲದರಿ.
ಹಾ.
ಇನ್ನ ತಾಳಿ ಅವನ ಕಟ್ಟ್ಯಾನತ್ರಿಪ್ಪ ನನಗ. ಯಾವ ಇವ ಕಣದಾಳ ಗಂಡ.
ಹಾ ಹಾ.
ಒಂದ್ ಜಾಗನ್ಯಾಗ ನೀ ತಾಳಿ ಕಟ್ಟಂಗಿಲ್ಲ ಲಕ್ಷ್ಮಣ.
ಯಾವಲ್ಲಿ?
ಅಲ್ಲಿ ಒಂದ್ ಅಗದು ಬ್ಯಾರೆ ಆತೈತಿರಿ.
ಯಾವಾಗ?
ಹೊರಸಲ ಹೊರಗ ಇವ, ಹೊರಸಲ ಒಳಗ ನಾ.
ಹಾ.
ಮತ್ತ ನಡಬಾರಕ್ಕೊಂದು ಬಿಳಿ ಪರಜಿ.
ಯಾವಾಗ ಅದ? ಹಾ ಹಾ.
ಏನಂತ ಹೇಳಿ?
ಏನ?
ನಡಬಾರಕ್ ಅದು ಹೆಂಗ?
ಹೆಂಗ?
ನನ್ನ ಮಾರಿ ಇದಕ್ಕ ಬ್ಯಾಡ, ಇದರ ಮಾರಿ ನನಗ ಬ್ಯಾಡ.
ಹಾ. ನೀ ಒಳಗ,
ನಾ ಒಳಗ, ಇದು ಹೊರಗ.
ಮತ್ತ ನಡು ಒಂದು ಪರಜಿ.
ಅದಕ್ಕ ನಡಬಾರಕ್ಕೊಂದು ಪರಜಿ. ನಮ್ಮ ಹಿರಿಯರ ಸುಮ್ಮಕೊಂಡ್ರಂಗಿಲ್ರಿ.
ಏನತ್ತ?
ಅವ್ರೊಂದು ಮಾತು ಕೇಳ್ತಾರಲ್ಲಿ.
ಏನತ್ತ?
ಅಮ್ಮ ತುಜೆ ಕಬೂಲ್ ಹೇಕ್ಯಾಗೆ
ಹಾ.
ಕೇಳ್ತಾರಿಲ್ರಿ ಮಾತು.
ಹಾ, ಅವಾಗ ನೀ ಏನತ್ತಿ?
ಬಾಪು ಮುಜೆ ಕಬೂಲ ಅಂದಾಗ ಬಾರ ತೇರ ಕಬೂಲ.
ಹಾ.
ಇರ್ಲಿಕ್ಕಂದ್ರ ಪೀಚೆ ಸರ್ಕೋ ಪಡದ ಲೇಕೆ ತೇರ ಕಣದಾಳ ಗಾವ್ಕೋ.
ಹಾ.
ಹಿಂಗಾಗ್ತದ ತಗದ.
ಹಾ.
ನಾ ಅಲ್ಲಿ ಹೆಣ್ಮಕ್ಳು ಕಟ್ತಾರ ಒಳಗ, ಬಂದ ಗಂಡ ಕಟ್ಟಂಗಿಲ್ಲ.
ಅವಾಗ ತಾಳಿ ಯಾರು ಕಟ್ತಾರ? ಹಾ.
ಎಲ್ಲಾ ಕಡೆ ತಾಳಿ ಕಟ್ತಿ, ಅದ್ಯಾಕಾದಿತ್ತು ನಾನು ಒಳಗೆ ಹೋಗಿ ಕಟ್ತಾನಂತ ಕಟ್ಟಿ ಬಾ.
ಇಲ್ಲ ಇಲ್ಲ.
ಯಾಕ ಎದ್ರ ಸಂಬಂಧ ಕಟ್ಟಂಗಿಲ್ಲ?
ಹಾ.
ನಿನಗ ಭಾಳ ಹೆಚ್ಚಿನ ನನಗೆ ಕೇಳಿಲ್ಲ. ನೀ ನನಗೆ ಒಂದು ಪ್ರಶ್ನೆ ಕೇಳಿ, ನಾನು ನಿನಗೆ ಒಟ್ಟ ಒಂದ ಕೇಳೀನಿ.
ಹಾ.
ನೀ ನನಗೆ ರಗಡ ಕೇಳಿ, ಕರ್ ನಾನು ನಿನಗೆ ಒಟ್ಟ ಒಂದ ಕೇಳೀನಿ.
ಹಾ. ಯಾವುದು?
ದುರ್ಯೋಧನನ ಮರಣ ತೊಡ್ಯಾಗ ಯಾಕಿತ್ತ?
ಹೇಳ್ತಾನೆ ಹೇಳ್ತಾನೆ.
ಉಳ್ಕಿದ ಕಡೆ ಯಾಕೆ ಸಾವು ಇಲ್ಲಿದ್ದಿದ್ದಿಲ್ಲ ಅವಂಗ?
ತೊಡಿ ಹೊಡ್ಯಾನ, ತೊಡಿ ಹೊಡ್ಯಾಣ ಯಾಕೆ ಸತ್ತ?
ಕೃಷ್ಣ ತೆಳಗ ನಿತ್ತ ಭೀಮಿಗೆ ಇಶಾರ ಮಾಡ್ಯಾನ.
ಹಾ ಹಾ.
ತೊಡಿ ಬಡದ್ ಹೇಳ್ತಾನೆ, ಯಾಕಂದ್ರ ಶಸ್ತ್ರಾಸ್ತ್ರ ಹಿಡಿಯಾವ ಇದ್ದಿದ್ದಿಲ್ಲವ.
ಸೊನ್ನಿ.
ಸೊನ್ನಿ ಮಾಡಿ ಹೇಳ್ತಾನೆ, ಏ ಭೀಮ, ಎಲ್ಲಾ ಕಡೆ ಹೊಡೆದ್ರ ದುರ್ಯೋಧನ ಸಾಯಂಗಿಲ್ಲ, ಬರೀ ಅವನ ತೊಡಿಗೆ ನಿನ್ನ ಗದಾ ತಗೊಂಡು ಹೊಡೆದ ಬಿಡ ಪ್ರಾಣ ಹೋಗ್ತತಿ ಅಂದಾನ.
ಹಾ, ಬಾಯಲ್ಲಿ ಹೇಳಿಲ್ಲ, ಸಡ್ ಹೊಡೆದು ತೋರ್ಸ್ಯಾನ.
ಸಡ್ಡು ಹೊಡ ತೋರ್ಸ್ಯಾನ.
ಹಾ.
ಆ ತೊಡಿ ಒಳಗ ದುರ್ಯೋಧನನ ಪ್ರಾಣ ಇರ್ಬೇಕಾದ್ರ ಯಾರ್ದ ಆಶೀರ್ವಾದ ಇತ್ತು, ಏನ ಕಾರಣಕ್ಕೆ ತೊಡ್ಯಾಗ ಇತ್ತ?
ಹಾ. ಹಾ. ಹಾ.
ಬಾಂದ್ರ ಇದನ್ನ ವಿಷಯ ಬಿಡುಗಡೆ ಮಾಡುದು, ಡಪ್ಪ ಬಾರಿಸುದ.
ಏ ಅಟ್ ಇಲ್ಲ, ಹಂಗ ಹೇಳು.
ಇಲ್ಲ ಅಂದ್ರ ನಾನು ಕೇಳುದ. ಹಾಡಿದ ರೊಕ್ಕ ಎಲ್ಲ ಬಿಟ್ಟು ಸುಮ್ಮನಿಗೆ ನಡೀದ.
ಹಾ ಹಾ ಹಾ, ನಡಿ.
ನಡಿ.
ಸಾಕು.
ಸುಮ್ಮನೆ ಇಲ್ಲ.